ಅದು ಎಲ್ಲಿ ಬೆಳೆದಿದೆ ಅಂತೂ ನಿನಗೆ ಗೊತ್ತಿಲ್ಲ. ನಿನ್ನ ನೀನು ಬೆಳೆಸಿದ್ದು ಅಂತ ಹೇಗೆ ಹೇಳೋದು? ಯಾರೋ ಬೀಜ ಬಿತ್ತಿದರು, ಎಲ್ಲಿಯೋ ಗಿಡ ಬೆಳೆಯಿತು, ಹೇಗೋ ಬೆಳೆಯಿತು, ಕಾಡಿನಲ್ಲಿ ಬೆಳೆಯಿತು. ಅದರಿಂದ ತಂದ ಕಟ್ಟಿಗೆಯಿಂದ ಸೃಕ್ಸೃವಗಳನ್ನು ಮಾಡಿ ನಿನ್ನ ಕೈಗೆ ಸೇರುವಂತೆ ಯಾರೋ ಕೈಯಲ್ಲಿ ಇಟ್ಟುಕೊಂಡದ್ದಕ್ಕೆ ಒಂದು ಹತ್ತು ರೂಪಾಯಿ ಕೊಟ್ಟು ನೀನು ತೆಗೆದುಕೊಂಡು ಮಾತ್ರ ಬಿಟ್ಟರೆ ಇನ್ನೇನೂ ಅದರ ಮೇಲೆ ನಿನ್ನ ಅಧಿಕಾರ ಇಲ್ಲ. ಹಾಗಾದರೆ ಆ ಎಲ್ಲ ಕರಣಗಳನ್ನು ಸೃಷ್ಟಿ ಮಾಡಿಕೊಟ್ಟದ್ದು ದೇವರೇ. ಇದು ಒಂದು ಸೃಕ್ಸೃವಕ್ಕೆ ಮಾತ್ರ ಅಲ್ಲ, ಇದು ಎಲ್ಲದಕ್ಕೂ ಸಂಬಂಧಪಟ್ಟದ್ದು. ಬಂಗಾರದ ಪಾತ್ರೆಯೋ ಬೆಳ್ಳಿಯ ಪಾತ್ರೆಯೋ, ಒಂದು ಬಂಗಾರ, ಒಂದು ಬೆಳ್ಳಿ, ಒಂದು ತಾಮ್ರ, ಈ ಧಾತುಗಳು ನಿರ್ಮಾಣ ಆಗಬೇಕಾದರೆ ಭೂಗರ್ಭದಲ್ಲಿ ಅದೆಷ್ಟು ವರ್ಷಗಳ, ಸಾವಿರ ಸಾವಿರ ಲಕ್ಷ ಲಕ್ಷ ವರ್ಷಗಳ ರಾಸಾಯನಿಕ ಕ್ರಿಯೆಯಿಂದ ಅವುಗಳೆಲ್ಲ ಭೂಗರ್ಭದೊಳಗಿರುತ್ತದೆ. ಅದೆಲ್ಲವೂ ಸೃಷ್ಟವಾಗಿದೆ. ಅದನ್ನು ಉಪಯೋಗಿಸಿ ಇವತ್ತು ನಾವು ಸಹಜವಾಗಿ ನಮ್ಮ ಕೈಯಲ್ಲಿದೆ, ನಾನು ಶ್ರೀಮಂತ, ನನ್ನ ಹತ್ರ ಇಷ್ಟು ಬೆಳ್ಳಿ, ಇಷ್ಟು ಬಂಗಾರ, ಇಷ್ಟು ತಾಮ್ರ, ಇಷ್ಟೆಲ್ಲ ಇದೆ ಅಂತ ಹೇಳಿಕೊಳ್ತೇವೆ. ಆದರೆ ಅದನ್ನು ಸೃಷ್ಟಿ ಮಾಡ ಮಾಡಬೇಕಾದರೆ ಅದೆಷ್ಟು ವರ್ಷಗಳು ಬೇಕಾಯಿತು? ಯಾರು ಸೃಷ್ಟಿ ಮಾಡಿದರು? ಅದನ್ನು ತೆಗೆದುಕೊಟ್ಟವರೇ ಸೃಷ್ಟಿ ಮಾಡಿದವರು ಅಂತ ನಾವು ಅಂತೇವೆ. ಬಂಗಾರ ತೆಗೆದುಕೊಟ್ಟವರು ಗಣಿಯಲ್ಲಿ ಕೆಲಸ ಮಾಡಿದವರಲ್ಲ, ಬಂಗಾರ ಸೃಷ್ಟಿ ಮಾಡಿದವರಲ್ಲ, ಅವರು ಹುಡುಕಿ ಕೊಟ್ಟವರು, ತೆಗೆದುಕೊಟ್ಟವರು. ಕಷ್ಟಪಟ್ಟದ್ದು ನಿಜ, ಅಷ್ಟಕ್ಕೆ ಅವರಿಗೆ ಬಹಳಷ್ಟು ನಾವು ಮನ್ನಣೆ ಕೊಡ್ತೇವೆ, ಬೆಲೆ ಕಟ್ತೇವೆ. ಆದರೆ ಸೃಷ್ಟಿ ಮಾಡಿದವರು ಯಾರು? ಹಾಗಾದರೆ ಯಾವ ಬಾಹ್ಯವಾದ ಉಪಕರಣಗಳನ್ನು ತೆಗೆದುಕೊಂಡರೂ ಸರಿ, ನಮ್ಮ ದೇಹದೊಳಗಿನ ಇಂದ್ರಿಯಗಳನ್ನು ತೆಗೆದುಕೊಂಡರೂ ಸರಿ, ಯಾವ ಕರಣಗಳು ನಮ್ಮ ಅಧೀನ ಅಲ್ಲ. ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ. ಬಾಹ್ಯವಾದ ಅನೇಕ ಕಾರ್ಯಚೇಷ್ಟೆಗಳು, ಕ್ರಿಯೆಗಳು, ಮಾನಸಿಕವಾದಂತಹ ಅನೇಕ ಚೇಷ್ಟೆಗಳು, ದೈಹಿಕ ಮಾನಸಿಕವಾದಂತಹ ವಿವಿಧ ಕ್ರಿಯೆಗಳು, ಅವುಗಳೆಲ್ಲ ನಮ್ಮಿಂದ ಆಗಬೇಕು ಅಂತಾದರೆ ಭಗವಂತನ ಪ್ರೇರಣೆ ಇಲ್ಲದೆ ಆಗುವುದಿಲ್ಲ. ಹೇಗೆ ಆಗತ್ತೆ ಅಂತ ನಮಗೆ ಗೊತ್ತಿಲ್ಲದೆ ನಡೆದು ಹೋಗ್ತವೆ. ಕೈ ನಾನು ಮಾಡ್ತೇನೆ ಅಂತ ನನಗೆ ಅನುಸಂಧಾನ ಆದರೂ ಬರ್ತದೆ. ನಾನೇ ಕೈ ಎತ್ತಿದೆ, ನಾನೇ ಕೈ ಕೆಳಗಿಳಿಸಿದೆ, ಒಂದು ವಸ್ತುವನ್ನು ಎತ್ತುತ್ತೇನೆ ಇಡ್ತೇನೆ ಅಂತ ನನಗೆ ಅನಿಸುತ್ತೆ. ಆದರೆ ನಾನೇ ನನ್ನ ಹೃದಯದ ಬಡಿತವನ್ನು ಮಾಡಿಕೊಳ್ತಾ ಇದ್ದೇನೆ ಅಂತ ನನಗೆ ಅನಿಸ್ತದ. ಹೃದಯದ ಬಡಿತ ನಿರಂತರ ನಡೀತಾ ಇದೆ ಅನ್ನುವುದಕ್ಕೆ ನಾವು ಬದುಕಿದ್ದೇವೆ. ಆದರೆ ನಾನು ಬುದ್ಧಿಪೂರ್ವಕವಾಗಿ ಒಂದು ವಸ್ತುವನ್ನು ಎತ್ತಿದಂತೆ ಇಳಿಸಿದಂತೆ, ಪಟಪಟ ಅಂತ ನೆಲಕ್ಕೆ ಬಳದಂತೆ, ಟೇಬಲ್ ಕುಟ್ಟಿದಂತೆ ನನ್ನ ಅನುಭವಕ್ಕೆ ಬಂದು ನನ್ನ ಬುದ್ಧಿ, ಇಚ್ಛೆ, ಪ್ರಯತ್ನಗಳಿಂದ ಹೃದಯದ ಬಡಿತ ನಾನು ಮಾಡಿಕೊಳ್ತಾ ಇದ್ದೇನ?
ನನ್ನ ದೇಹದೊಳಗೆ ರಕ್ತ ಸಂಚಾರ, ಒಂದು ಪೈಪ್ ತೆಗೆದುಕೊಂಡು ನೀರು ಬಿಟ್ಟಂತೆ ದೇಹದೊಳಗೆ ರಕ್ತ ಎಲ್ಲ ಕಡೆಗೆ ಹರಡುವುದಕ್ಕೆ ನಾನೇನಾದರೂ ನನ್ನ ಪ್ರಯತ್ನ ಮಾಡ್ತಾ ಇದ್ದೇನಾ? ಅಕರ್ಮಣಿ ಚ ಕರ್ಮಯಃ, ನಾನೇನೂ ಪ್ರಯತ್ನ ಮಾಡದಿದ್ದರೂ ದೇಹದೊಳಗೆ ಆಗಬೇಕಾದ ಕರ್ಮಗಳು ನಡೀತಾ ಇವೆ ಅಂದರೆ ಮಾಡುವ ವ್ಯಕ್ತಿ ಮತ್ತೊಬ್ಬ ಇದ್ದಾನೆ. ವಿವಿಧಾಶ್ಚ ಪೃಥಕ್ ಚೇಷ್ಟಾ. ಕೊನೆಯದಾಗಿ ದೈವಂಚೈವಾತ್ರ ಪಂಚಮಂ. ದೈವ ಅದೃಷ್ಟ. ಭಾರೀ ರುಚಿಯಾದ ಅಡಿಗೆಯನ್ನು ಮಾಡಿಸಿಕೊಂಡಿದ್ದಾನೆ. ಅತೀ ಪ್ರಸಿದ್ಧರಾದ ಅಡಿಗೆಯವರು, ಅತೀ ರುಚಿ ಮಾಡ್ತಾನೆ ಅಂತ ಕೇಳಿ ಹುಡುಕಿ ಕೆಲವರಿಗೆಲ್ಲ ಬಹಳ ಆಶೆ ಇರ್ತದೆ. ಅಂಥ ರುಚಿಯಾದ ಅಡಿಗೆಯನ್ನು ಮಾಡ್ತಾನೆ ಅಂತ ಅವನು ಕೇಳಿದಷ್ಟು ಲಕ್ಷಗಟ್ಟಲೆ ಹಣ ಕೊಟ್ಟು ಅವನನ್ನು ಕರೆಸಿದ್ದಾನೆ. ಕೇಳಿದ ಸಾಮಾನುಗಳನ್ನು ಕೊಟ್ಟಾಯಿತು. ಭಾರೀ ಅಪರೂಪದ ಅಡಿಗೆ ತಯಾರಾಗಿದೆ. ಇವನಿಗೇನು ಬೇಕೋ ಅದೇ ಸ್ವೀಟು, ಅದೇ ರುಚಿಯಾದ ಅಡಿಗೆ ಸಿದ್ಧವಾಗಿದೆ. ಇನ್ನೇನು ಎಲೆಯ ಮೇಲೆ ಬಡಿಸಿ ಊಟಕ್ಕೆ ಕೂಡ್ಬೇಕು, ಬಡಿಸಿ ಆಗಿದೆ, ತುತ್ತು ತೆಗೆದುಕೊಳ್ಳಬೇಕು, ಏನೋ ಸುದ್ದಿ ಬಂತು. ಹಾಗೇ ಬಿಟ್ಟು ಎದ್ದು ಹೋಗುವಂತಹ ಪ್ರಸಂಗ. ಅಡಿಗೆಯೂ ಹೋಯಿತು, ಎಲ್ಲವೂ ಹೋಯಿತು. ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ ಅಂತನ್ನುವ ಮಾತು ಕೇಳಿದ್ದೀರಲ್ಲ, ಸಣ್ಣ ಮಾತಲ್ಲ ಅದು. ದೈವಂಚೈವಾತ್ರ ಪಂಚಮಂ. ಹಣ ಇದೆ, ಅಡಿಗೆಯವರಿದ್ದಾರೆ, ಪದಾರ್ಥ ಇದೆ, ಬಡಿಸುವವರಿದ್ದಾರೆ, ಕೈ ಇದೆ, ಬಾಯಿ ಇದೆ, ಹಸಿವಾಗಿದೆ, ತಿನ್ನೋದಕ್ಕೆ ಬರುತ್ತೆ, ಎಲ್ಲ ಇದೆ, ದೈವ ಇಲ್ಲ. ಇವತ್ತು ಅದನ್ನು ತಿನ್ನುವ ದೈವ ಇಲ್ಲ, ಪುಣ್ಯ ಇಲ್ಲ, ಅದೃಷ್ಟ ಇಲ್ಲ ಅಂತಾದರೆ ಒಂದು ಕಾಳು ಬಾಯಿಯಲ್ಲಿ ಬೀಳುವುದಿಲ್ಲ. ಇಷ್ಟು ವಿಚಿತ್ರವಾಗಿದೆ ದೈವದ ಆಟ. ದೈವ ಅಂದ್ರೆ ಬೇರೆ ಏನಲ್ಲ, ಅದೃಷ್ಟ. ಇವನು ಜನ್ಮಾಂತರದಲ್ಲಿ ಮಾಡಿದಂತಹ ಪುಣ್ಯ ಪಾಪಗಳು. ಆ ದೈವ ಇದ್ದರೆ ಮಾತ್ರ ಕಾರ್ಯವಾಗುತ್ತೆ, ಇಲ್ಲದಿದ್ದರೆ ಕಾರ್ಯವಾಗುವುದಿಲ್ಲ. ಸರಿ, ಏನು ನನ್ನ ದೈವ ಇದೆ ಅಂತ ನೋಡಿಕೊಂಡು ಆ ದೈವಕ್ಕೆ ತಕ್ಕಂತೆ ನಾನು ಕೆಲಸ ಮಾಡ್ತೇನೆ ಅಂದರೆ ದೈವ ಯಾರಿಗೂ ಗೊತ್ತಾಗುವುದಿಲ್ಲ. ಇವತ್ತು ಊಟ ಆಗಿಲ್ಲ ಅಂದರೆ ಅದೃಷ್ಟ ಇಲ್ಲ ಅಂತ ತಿಳ್ಕೋಬೇಕು. ಆದರೆ ಓ ಇವತ್ತು ಒಳ್ಳೆಯ ಪುಣ್ಯ ಇತ್ತು ಅಂತ ಕೆಲಸ ನೋಡಿ ಹೀಗಿರಬಹುದು ಅಂತ ಇನ್ಫರೆನ್ಸ್ ಮಾಡಬಹುದೇ ಹೊರತು ಅವನಿಗೆ ಮೊದಲು ಗೊತ್ತಾಗುವುದಿಲ್ಲ ನನಗೆ ಅದೃಷ್ಟ, ಅದಕ್ಕೆ ಹೆಸರೇ ಅದೃಷ್ಟ ಅಂತ.
ಪುಣ್ಯ ಪಾಪಗಳಿಗೆ ಹೆಸರು ಅದೃಷ್ಟ. ಅದು ಕಾಣುವುದಿಲ್ಲ ಅಂತೆ ಅದಕ್ಕೆ ಅದೃಷ್ಟ ಅಂತಾರೆ. ಅದನ್ನು ಕಂಡು ನಾನು ಮಾಡ್ತೇನೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಚೆಕ್ ಮಾಡಿಕೊಳ್ತಾರೆ. ಗಾಡಿ ಹೋಗೋಕ್ಕಿಂತಲೂ ಮೊದಲಿಗೆ, ಕಾರ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಡೀಸೆಲ್ ಇದೆಯಾ, ಪೆಟ್ರೋಲ್ ಇದೆಯಾ ಇಲ್ವಾ ಅಂತ ನೋಡಿ, ಇಲ್ಲ ಅಂದರೆ ತುಂಬಿಸಿಕೊಂಡು ಹೋಗ್ತಾರೆ. ಗೊತ್ತಾಗತ್ತೆ ಎಷ್ಟಿದೆ ಅಂತ ನೋಡ್ಕೋಬೋದು. ಆ ತರಹದ ಮಾನದಂಡ ಯಾವುದೂ ಇಲ್ಲ ಪುಣ್ಯ ಪಾಪಗಳನ್ನು ತಿಳಿದುಕೊಳ್ಳೋದಕ್ಕೆ. ಹಾಗಾಗಿ ಅಂದರೆ ಹೇಗಿದೆ ಪರಿಸ್ಥಿತಿ ಅಂದರೆ, ಗಾಡಿಯನ್ನು ಸ್ಟಾರ್ಟ್ ಮಾಡೋದು, ಹೊರಟ್ರೆ ಡೀಸೆಲ್ ಇದೆ ಅಂತ ತಿಳ್ಕೊಳ್ಳೋದು, ನಿಂತರೆ ಖಾಲಿಯಾಗಿದೆ ಅಂತ ತಿಳ್ಕೊಳ್ಳೋದು, ಆ ಪರಿಸ್ಥಿತಿ. ಮೀಟರ್ ಇಲ್ಲ ಅದಕ್ಕೆ. ಮೀಟರ್ ಇಲ್ಲದ ಗಾಡಿ ಹೇಗಿರುತ್ತೋ ಹಾಗಿದೆ ನಮ್ಮ ಪರಿಸ್ಥಿತಿ. ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡೋದು, ಆದರೆ ಪುಣ್ಯ ಇತ್ತು, ಅದೃಷ್ಟ ಇತ್ತು, ಒಳ್ಳೆಯ ಪುಣ್ಯ ಇದೆ ಅನ್ನೋದಕ್ಕೆ ದೇವರು ಪ್ರೇರಣೆ ಮಾಡಿದ ಕೆಲಸ ಆಯಿತು ಅಂತ ತಿಳ್ಕೋಬೇಕು. ಆಗಲಿಲ್ಲ ಅಂದರೆ ನನ್ನ ಅದೃಷ್ಟ ಇರಲಿಲ್ಲ, ಅದಕ್ಕಾಗೇನೆ ದೇವರು ಸಾಥಿ ಕೊಡಲಿಲ್ಲ, ನಾನು ಒಳ್ಳೆಯ ಕೆಲಸ ಮಾಡಿ ಪುಣ್ಯವನ್ನು ಪಡೆದಿಲ್ಲ, ಹಣೆಯಲ್ಲಿ ಬರೆದುಕೊಂಡಿಲ್ಲ, ಕೆಲಸ ಆಗಿಲ್ಲ ಅಂತ ಇಷ್ಟೇ ತಿಳಿಯಬಹುದೇ ಹೊರತು ದೈವವನ್ನು ನೋಡಿಕೊಂಡು, ದೈವವನ್ನು ಕೈಯಲ್ಲಿಟ್ಟುಕೊಂಡು ಎಷ್ಟು ಬೇಕೋ ಅಷ್ಟು ಹಣ ಕೊಡ್ತೇನೆ ಮಾಡಿ ಕೆಲಸ ಅಂತ ಹೇಳೋ ಹಾಗೆ ನಿನಗೆ ಎಷ್ಟು ಬೇಕೋ ಅಷ್ಟು ದೈವ ಕೊಡ್ತೇನೆ, ಅದೃಷ್ಟ ಇದೆ, ಪುಣ್ಯ ಇದೆ ಅಂದರೆ ಎಲ್ಲಿ ಕೊಂಡು ಸಿಗುತ್ತಾ ಅದು? ಜನ್ಮಾಂತರದಲ್ಲಿ ಮಾಡಿದರೆ ಇರ್ತದೆ, ಇಲ್ಲದಿದ್ರೆ ಇಲ್ಲ. ಬೇಕು ಅಂದ್ರೆ ಈಗ ಎಳ್ಕೊಂಡು ಬರ್ತೇನೆ, ತಂದು ಕೊಡ್ತೇನೆ, ಕೊಂಡು ಕೊಡ್ತೇನೆ ಎನ್ನುವಂಥ ವಸ್ತು ಅಲ್ಲ. ಹಾಗಾದರೆ ಅದೃಷ್ಟ ಇಲ್ಲದೆ ಕೆಲಸ ಆಗುವುದಿಲ್ಲ. ಅದೃಷ್ಟ ಅದರ ಹೆಸರೇ ಹೇಳುವಂತೆ ಅದು ಅದೃಷ್ಟ, ಕಾಣದ ವಸ್ತು. ಕಾಣದ ವಸ್ತು ಅಂದರೆ ಅದು ನನ್ನ ಕೈ ವಶವಾದ ವಸ್ತು ಅಲ್ಲವೇ ಅಲ್ಲ. ಅಂತಹ ಅದೃಷ್ಟದ ಅಧೀನವಾದ ಕಾರ್ಯಗಳನ್ನು ನಾನು ಮಾಡಿದ್ದೇನೆ ಅಂತ ಹೇಳಿಕೊಳ್ಳೋದು ಎಂತಹ ಸಾಹಸದ ಮಾತು. ದೈವಂಚೈವಾತ್ರ ಪಂಚಮಂ, ಅದನ್ನು ಪಂಚಮಂ ಅಂತ ಸ್ಪೆಷಲ್ ಆಗಿ ಪರಮಾತ್ಮ ಎತ್ತು ತೋರುವಂತೆ ಹೇಳ್ತಾನೆ. ಒಂದು, ಎರಡು, ಮೂರು, ನಾಲ್ಕು ಅಂತ ಎಣಸಲಿಲ್ಲ, ಐದನೇದನ್ನು ಮಾತ್ರ ಹೇಳ್ತಾನೆ. ಇದು ಐದನೇದು, ದೈವಂಚೈವಾತ್ರ ಪಂಚಮಂ ಅಂತ ಹೆಚ್ಚು ಫೋಕಸ್ ಮಾಡುವಂತೆ. ಇದು ಅದೃಷ್ಟ ಬಹಳ ಅದ್ಭುತವಾದಂತಹ ವಸ್ತು. ಇಂತಹ ಅದೃಷ್ಟ.